ನಾನು ಯಾವ ಭಾಷಾ ವಿರೋಧಿ ಅಲ್ಲ, ನಾನು kannada ಪ್ರೇಮಿ ಅಷ್ಟೇ. kannada ಮಾತಾಡಿದ್ರೆ kannada ಗೊತ್ತಿಲ್ಲ, kannada ಬರಲ್ಲ, kannada ಏಮಿ, kannada what, kannada ಎನ್ನಡ, kannada ಎಂದಾನ್, kannada ತೆಲ್ಲೆದು, kannada ತೆರಿಯದು. ಥು ನಿಮ್ಮ ಜನ್ಮಕ್ಕೆ. ಪ್ರಶಾಂತ್ ಚಕ್ರವರ್ತಿ ಪುಟ್ಕೋಸಿ ಸಾವಿರದ ನಾನ್ನೂರು ಜನ ಸಾಕವನೆ, ನಾನು ಎರಡ್ ಸಾವಿರ ಜನ ಸಾಕು ತೋರಿಸ್ತೀನಿ ಅಂತ ಬಂದು ಇಳಿರಿ ಫೀಲ್ಡಿಗೆ. ಅದು ಅಪ್ಪಂಗ್ ಹುಡ್ದವ್ರು, ಅದು ಗಂಡಸ್ತನ. ನಮ್ಮ ಹೋಟ್ಲಿಗೆ ಬಂದು ನಮ್ಮ ಪುಣ್ಯ ಸರ್, ನಿಮ್ಗೆ ಏನು ಬೇಕು ತಗೊಳ್ಳಿ ಸರ್, ಕಾಸು ಮಾತ್ರ ಬೇಡ ಅಂತಾರೆ. ನಮ್ಮ ಆಯಸ್ಸಿರೋ ತನಕ ನಾನು ಇಡೀ ಜೀವನನೇ ಇದಕ್ಕೋಸ್ಕರ ಮುಡಿಪಾಗಿ ಇಟ್ಟಿದ್ದೀನಿ.
kannada ಸಂಘಟನೆಗಳಲ್ಲಿ ಸಕ್ರಿಯವಾಗಿ ಗುರುತಿಸ್ಕೊಂಡಿದ್ದೀರಾ, ಅಧ್ಯಕ್ಷ ಆಗಿರೋ, ಸುಮಾರು ಹೋರಾಟಗಳಲ್ಲಿ ಆ, ಭಾಗಿಯಾಗಿದ್ದೀರಾ. ಜೊತೆಗೆ kannada ಅದ್ರ ಬಗ್ಗೆ ಕಿರುಚಿತ್ರಗಳು ಮಾಡಿ ತಮ್ಮ ಅಭಿಮಾನವನ್ನು ಕೂಡ ತೋರಿಸಿದ್ರ. ಸೊ kannada ಕರ್ನಾಟಕದ ಬಗ್ಗೆ ನಿಮ್ಮ ನೀವು ಹೇಳೋದಾದ್ರೆ?
ನಾನು kannada ಕರ್ನಾಟಕದ ಬಗ್ಗೆ ಒಂದು ಹೇಳಬೇಕು ಅಂದರೆ ನನ್ನ ಸ್ಟೈಲಲ್ಲಿ ಹೇಳ್ತೀನಿ.
ಹ್ಮ್
ನಾನು ನನ್ನ ಒಂದು ಡೈಲಾಗ್ ಬರ್ತಿದ್ದೆ, ಆ ಸ್ಟೈಲಲ್ಲಿ ಹೇಳ್ತೀನಿ. ಎಷ್ಟೋ ಜನ ಇಲ್ಲಿಗೆ ಕರ್ನಾಟಕಕ್ಕೆ ಬಂದು ತಮಿಳು, ತೆಲುಗು, ಹಿಂದಿ ಅವರೆಲ್ಲ ಬರ್ತಾರೆ. ನಾನು ಹೇಳೋದು ಇಷ್ಟೇ, ನಾನು ಯಾವ ಭಾಷಾ ವಿರೋಧಿ ಅಲ್ಲ, ನಾನು kannada ಪ್ರೇಮಿ ಅಷ್ಟೇ. ನಾನು ಹೇಳೋದು ಇಷ್ಟೇ ಏನಂದರೆ, ಅಲ್ಲಿಂದ ಇಲ್ಲಿಗೆ ಬಂದು ಐದು ವರ್ಷ ಹತ್ತು ವರ್ಷ ಆದರೂ kannada ಮಾತಾಡಿ ಅಂದರೆ ಗೊತ್ತಿಲ್ಲ ಅಂತಾರೆ, kannada ಗೊತ್ತಿಲ್ಲ.
ಹ್ಮ್
ಅವ್ರಿಗೆ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕಕ್ಕೆ ಬಂದು ಐದು ವರ್ಷ ಆಯಿತು ಅಂತೀರಾ, ತಿನ್ನೋದು ಕನ್ನಡದನ್ನ, ಕುಡಿಯೋದು ಕಾವೇರಿ ನೀರು, ಜೀವನ ಮಾಡ್ತಿರೋದು ಕರ್ನಾಟಕದಲ್ಲಿ. ಸ್ವಲ್ಪ ಅದು kannada ಮಾತಾಡಿ. kannada ಮಾತಾಡಿದ್ರೆ kannada ಗೊತ್ತಿಲ್ಲ, kannada ಬರಲ್ಲ, kannada ಎಮಿ, kannada what, kannada ಎನ್ನಡ, kannada ಎಂದಾನ್, kannada ತೆಲ್ಲೆದು, kannada ತೆರಿಯದು. ಥು ನಿಮ್ಮ ಜನ್ಮಕ್ಕೆ. ತಿನ್ನೋದು ಕನ್ನಡದನ್ನ, ಕುಡಿಯೋದು ಕಾವೇರಿ ನೀರು, ಜೀವನ ಮಾಡ್ತಿರೋದು ಕರ್ನಾಟಕದಲ್ಲಿ. ಸ್ವಲ್ಪ ಅದು kannada ಮಾತಾಡಿ. ನಾವು ನಿಮ್ಮ ರಾಜ್ಯಕ್ಕೆ ಬಂದಾಗ ನಿಮ್ಮ ಭಾಷೆನ ಕಲಿತು ಗೌರವಿಸಿ ಮಾತಾಡೋದು ನಮ್ಮ ಕರ್ತವ್ಯ. ಹಾಗೆ ನೀವು ನಮ್ಮ ರಾಜ್ಯಕ್ಕೆ ಬಂದಾಗ ನಮ್ಮ ಭಾಷೆನ ಕಲಿತು ಮಾತಾಡಿ ಗೌರವಿಸೋದು ನಿಮ್ಮ ಕರ್ತವ್ಯ. ಯಾರೇ ಹೊರಹತ್ರ ಇಲ್ಲಿಗೆ ಬಂದರೂ ನೀವು ತಮಿಳು, ತೆಲುಗು, ಹಿಂದಿನೋ, ಉರ್ದುನೋ, ಮರಾಠಿನೋ, ಪಂಜಾಬಿನೋ, ಕಾಶ್ಮೀರದವರು, ನೀನು ಯಾಕೆ ನೀನು ಯಾಕೆ ಕರ್ನಾಟಕಕ್ಕೆ ಬಂದಿದ್ದು ಏನನ್ನು ಕೇಳಿದೆ, ನೀವೆಲ್ಲ ನಮ್ಮವರು, ನಮ್ಮಣ್ಣ ತಮ್ಮಂದ್ರು, ನಮ್ಮಕ್ಕ ತಂಗಿರು ಅಂತ ನೀವು ಜೀವನ ಮಾಡೋಕ್ಕೆ ತಮ್ಮ ಜಾಗನ ಪ್ರೀತಿಯಿಂದ ಬಿಟ್ಕೊಡ್ತಾರಲ್ಲ, ಅವರು ಸರ್ ನಿಜವಾದ ಕನ್ನಡಿಗರು. ದಯವಿಟ್ಟು ಕರ್ನಾಟಕವೇ ಕನ್ನಡಿಗರಿಗೆ ದೇಗುಲ, ಕರ್ನಾಟಕವೇ ಕನ್ನಡಿಗರಿಗೆ ದೇಗುಲ. ಕೈ ಮುಗಿದು ಒಳಗೆ ಬಾ, ಪ್ರೀತಿಯ ತಪ್ಕೊಂಡು ಏನು ಬೇಕಾದ್ರೂ ಮಾಡ್ತೀವಿ, ಕೈ ಎತ್ತಕ್ಕೆ ಬಂದರೆ ಹೇಳಲ್ಲ, ಮಾಡಿ ತೋರಿಸ್ತೀವಿ.
ಸಾಮಾನ್ಯವಾಗಿ ಜನ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಟೀಕೆಗಳಂತೂ ತಪ್ಪಿದ್ದಲ್ಲ. ಸೊ ಪ್ರಶಾಂತ್ ಚಕ್ರವರ್ತಿ ಅವರು ಎಷ್ಟೆಲ್ಲ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ರು ಕೂಡ ಅದರಿಂದ ದೊಡ್ಡ ಸ್ವಾರ್ಥ ಇರುತ್ತೆ, ಮುಂದೆ ಪೊಲಿಟಿಷಿಯನ್ ಆಗಬಹುದು, ಇಲ್ಲ ಪೊಲಿಟಿಕ್ಸ್ಗೆ ಎಂಟ್ರಿ ಆಗ್ತಾರೆ ಅನ್ನುವಂಥ ಒಂದು ಗಾಸಿಪ್ಸ್ಗಳು ಕೇಳ್ತಾ ಇದ್ರು. ಸೊ ಇದಕ್ಕೆ ಏನ್ ಹೇಳ್ತೀರಾ?
ಮೊದಲ ನಾನು ರಾಜಕೀಯಕ್ಕೆ ಹೋಗೋದಾಗಿದ್ದರೆ ನಾನು ಈಗ ಯಾಕೆ ಬಂದು ಇಲ್ಲಿ ಬಂದು ಕಟಿಂಗು ಶೇವಿಂಗ್ ಮಾಡ್ಕೊಂಡು ತೊಳ್ಕೊಂಡು ಬಾಚ್ಕೊಂಡು ಏಳು ಹುಚ್ಚ ಬಾಚ್ಕೊಂಡು ಇರಬೇಕಾಗಿತ್ತು.
ಯಾವುದೋ ದೊಡ್ಡ ಪೊಲಿಟಿಷಿಯನ್ ಲೀಡ್ರ್ ಹಿಂದೆ ಆ ಬಕೆಟ್ ಇಟ್ಕೊಂಡು ಆರಾಮಾಗಿ ಅವ್ರ ಜೊತೆ ಜೈಕಾರ ಹಾಕ್ಕೊಂಡು, ಅಣ್ಣ ನೀವು ಸೂಪರು, ಅಣ್ಣ ಹಂಗೆ ಹಿಂಗೆ ಅಂದ್ಕೊಂಡು ಹೆಂಗೆ ಬೇಕಾದ್ರೂ ಮಾಡ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು. ನನಗೆ ನಿಜವಾಗ್ಲೂ ರಾಜಕೀಯ ಅಂದರೆ ಗಂಧಗಳೇ ಗೊತ್ತಿಲ್ಲ, ನಂಗೆ ಏನೂ ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೆ ಬೇಕಾಗೂ ಇಲ್ಲ. ನಾನಿಲ್ದ್ರೆ ಸೇವೆ ಮಾಡೋಕ್ಕೋಸ್ಕರ ಅಷ್ಟೇ, ಇವತ್ತು ನಿರಂತರ ಸೇವೆ ಅಷ್ಟೇ.
ಸೊ ಸೇವೆಗೆ ಒಂದು ನಿರಂತರವಾಗಿ
ನನಗೆ ಇನ್ನು ಮುಂದೆ ಸಾವಿರಾರು ಜನ ಸಾಕಬೇಕು, ದೊಡ್ಡ ಆಶ್ರಮ ಕಟ್ಟಬೇಕು, ಆ ಥರ ಎಲ್ಲ ಆಸೆ ಇದೆ.
ಹ್ಮ್
ಅದು ಯಾವಾಗ ಕಟ್ತೀನಿ ನಂಗೆ ಗೊತ್ತಿಲ್ಲ.
ಹ್ಮ್
ಬಟ್ ನಾನು ಹೇಳೋದೇನಂದ್ರೆ ಅರ್ಥ ಮಾಡ್ಕೊಳ್ಳಿ ಬ್ರದರ್. ಈ ಕೆಲವರು ಟೀಕೆಗಳು ಮಾಡ್ತಾರೆ, ಬಿಲ್ಡಪ್ ಓದ್ತಾರೆ, ಹಂಗೆ ಹಿಂಗೆ ಅಂತಾರೆ.
ಹ್ಮ್
ಬ್ರದರ್ ಒಂದು ಮಾತು ಹೇಳ, ಇವಾಗ ನೋಡಿ, ಇನ್ನು ಕೆಲವರು ಪ್ರಶಾಂತ್ ಚಕ್ರವರ್ತಿ ಆಶ್ರಮ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡಿ. ನಾವು ಒಂದು ಹೇಳ್ತೀನಿ ಬ್ರದರ್, ನಿಮ್ಗೆ ನಿಜವಾಗ್ಲೂ ತಾಕತ್ತಿದ್ಯಾ? ನಿಜವಾಗ್ಲೂ ನೀವು ಗಂಡಸ್ರ? ಅದನ್ನು ಅವ್ರಿಗೆ ಹೊಡೆದ್ಬಿಟ್ಟೆ, ಇವ್ರಿಗೆ ಹೊಡೆದ್ಬಿಟ್ಟೆ, ನಾನು ಏರಿಯಾ ಡಾನು, ನಾನು ಅವ್ನು ಕಂಡ್ರೆ ನನ್ ಕಂಡ್ರೆ ಎಲ್ಲ ಹುಡುಗರು ಭಯ ಪಡ್ತಾರೆ, ನಾನು ಹೆಂಗೆ ಹಿಂಗೆ, ಅದೆಲ್ಲ ಗಂಡಸ್ತನ. ನಿಮ್ಮ ಅಪ್ಪ ಅಮ್ಮ ಅಲ್ಲದೆ ಬೇರೆ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ಅನ್ಕೊಂಡು ಸಾಕ್ರಿ, ಅವ್ರಿಗೇನಾದ್ರು ಸಹಾಯ ಮಾಡಿ, ಅದು ಗಂಡಸ್ತನ. ಅದೇ ಬಿಟ್ಬಿಟ್ಟು ಅವನಿಗೊಳಿ ಇವನಿಗೊಳಿ ಅವನ್ ಕಮೆಂಟ್ ಹಾಕು, ಅದೆಲ್ಲ ಗಂಡಸ್ತನ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಪ್ರಶಾಂತ್ ಚಕ್ರವರ್ತಿ ಕೋಟಿ ಮಾಡಿದಾನೆ, ವಿಶ್ವಕೋಶ ಕೋಟಿ ಮಾಡಿದ್ದಾನೆ, ಹೌದಾಯ್ತು. ನೀನು ಇಳಿ ಫೀಲ್ಡಿಗೆ, ನೀನು ಕೋಟಿ ಮಾಡು, ನೀನು ಆಶ್ರಮ, ನೀನು ಕೋಟಿ ಮಾಡಪ್ಪ, ನಾನು ನೋಡ್ತೀನಿ ಎಷ್ಟು ಕೋಟಿ ಮಾಡ್ತೀಯ ಅಂತ. ನಾನು ನೋಡ್ತೀನಿ, ಯಾರು ಬಂದ್ಬಿಟ್ಟು ನೀನು ಕೋಟಿ ಕೊಡ್ತಾ ನಾನು ನೋಡೇ ಬಿಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವಾಗ ನಾನು ಕಂಡ್ರೆ ನಿಮ್ಗೆ ಆಗಲ್ವಾ? ನೋಡಿ ಬದರ್, ಈಗ ಒಂದೇ ಒಂದು ಲಾಜಿಕ್ ಲಾಜಿಕ್ ಮಾತಾಡೋಣ.
ಹ್ಮ್ ಓಕೆ
ಈಗ ಪ್ರಶಾಂತ್ ಚಕ್ರವರ್ತಿ ಕಂಡ್ರೆ ನಿಮ್ಗೆ ಆಗಲ್ಲ ಅನ್ಕೊಳ್ಳಿ, ಎಲ್ಲರೂ ಬನ್ನಿ, ನನ್ನ ಕಂಡ್ರೆ ಅವರೆಲ್ಲ ಬನ್ನಿ, ಒಂದು ಒಂದು ಹತ್ತು ಜನ ಬನ್ನಿ, ಒಂದು ಒಂದು ಲೈನ್ ಹಾಕೋಣ, ಗೆರೆ ಹಾಕೋಣ, ಎಲ್ಲರೂ ನಿಂತ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ? ರನ್ನಿಂಗ್ ರೇಸ್ ಓಡೋಣ.
ಹ್ಮ್ ಹ್ಮ್
ಫಸ್ಟ್ ನಾನು ಬಂದ್ಬಿಡ್ತೀನಿ. ಇನ್ನೊಂಬತ್ತು ಜನಕ್ಕೆ ಏನಂತ ಅನ್ಸುತ್ತೆ ಆ ಕ್ಷಣಕ್ಕೆ? ಏ ನನ್ನ ಮಗ ಫಸ್ಟ್ ಬಂದ್ಬಿಟ್ನಲ್ಲ, ನೆಕ್ಸ್ಟ್ ಟೈಮ್ ನಾನು ಫಸ್ಟ್ ಬರಲೇಬೇಕು ಅಂತ ಛಲ ಬರುತ್ತೆ, ಚಾಲೆಂಜ್ ಬರುತ್ತೆ ಅಲ್ವಾ? ಅದೇ ಥರ ನಾನು ಹೇಳ್ತಾ ಇರೋದು. ಪ್ರಶಾಂತ್ ಚಕ್ರವರ್ತಿ ಇವಾಗ ಸಾವಿರ ಜನ ಸಾಕವ್ರೆ, ನೀವು ಒಂದು ಎರಡು ಸಾವಿರ ಜನ ಸಾಕು ತೋರಿಸು, ಅದು ಚಾಲೆಂಜ್ ಅಂದ್ರೆ, ಅದು ಗಂಡಸ್ತನ, ಅದು ಅಪ್ಪ ಮುಡಿದವ್ರು ಬರ್ರಿ ಮುಂದೆ, ಅದನ್ನು ಮಾಡ್ರಿ. ಅದನ್ನ ಬಿಟ್ಬಿಟ್ಟು ಎಲ್ಲ ಒಂದು ಕುದುರ್ತಾರೆ ನನ್ನ ಮಕ್ಕಳು ಬಾತ್ರೂಮಲ್ಲಿ ಮಾಡಕ್ಕೆ ಕೆಲ್ಸಿರಲ್ಲ, ಏನೋ ಒಂದು ಕಮೆಂಟ್ ಹಾಕು, ಏನೋ ಏನೇ ಬಿಟ್ಬಿಡಲ್ಲ, ಒಂದೂವರೆ ಜಿ ಬಿ ಫ್ರೀ ಇರುತ್ತೆ, ಏನೋ ಒಂದು ಕಮೆಂಟ್ ಹಾಕು.
ಹ್ಮ್
ನೀವು ಕರೆಕ್ಟಾಗಿ ಮನೇಲಿ ಅಪ್ಪ ಅಮ್ಮನ ಸಾಕ್ತಿರಲ್ಲ ಸರ್ ಅವರು, ಕರೆಕ್ಟಾಗಿ ಒಬ್ರಿಗೆ ಸಹಾಯ ಮಾಡಿರಲ್ಲ, ಒಬ್ರಿಗೆ ಒಂದು ಏನೋ ಕೊಟ್ಟಿರಲ್ಲ, ಎಲ್ಲರೂ ಒಬ್ರು ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ಫೋಟೋ ತಗೊಂಡು ಹಾಕ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಹಾಂ, ನಾವಿಲ್ಲಿ ಎಷ್ಟೋ ಜನ ಜೀವ ಉಳಿಸ್ತಾ ಇದೀವಿ, ಆಪ್ರೇಷನ್ ಮಾಡಿಸ್ತಾ ಇದೀವಿ, ನಾನ್ನೂರೈವತ್ತು ಮೇಲೆ ಆಪ್ರೇಷನ್ ಮಾಡಿಸಿದೀವಿ, ಸಾವಿರಾರು ಜನ ಸಾಕಿದೀವಿ.
ಹ್ಮ್
ನನ್ನ ಕಂಡ್ರೆ ಆಗಲ್ವಾ? ಬಾಗುರು ಇಡೀ ಫೀಲ್ಡಿಗೆ ಪ್ರಶಾಂತ್ ಚಕ್ರವರ್ತಿ ಪುಟ್ಕೋಸಿ ಸಾವಿರದ ನಾನ್ನೂರು ಜನ ಸಾಕವನೆ, ನಾನು ಎರಡ್ ಸಾವಿರ ಜನ ಸಾಕು ತೋರಿಸ್ತೀನಿ ಅಂತ ಬಂದು ಇಳೀರಿ ಫೀಲ್ಡಿಗೆ. ಅದು ಅಪ್ಪ ಮುಡ್ದವ್ರು, ಅದು ಗಂಡಸ್ತನ, ಅದು ತಾಕತ್ತು, ಅದು ವೈರತ್ವ, ನನ್ ಕಂಡ್ರೆ ಆಗಲ್ಲ ಅನ್ನೋದು. ಅದನ್ನು ಮಾಡ್ರಿ. ಅದನ್ನ ಬಿಟ್ಬಿಟ್ಟು ಎಲ್ಲ ಕುತ್ಕೊಂಡು ಕೋಟಿ ಮಾಡ್ದ ಗುರು, ಇಲ್ಲಿ ಬೋಟಿ ಜನ ಕಾಸಿಲ್ಲ ಗುರು ನಮ್ಮ ಹತ್ರ, ಅಷ್ಟು ಕಷ್ಟ ಪಡ್ತಾ ಇದೀವಿ. ಹಾಸ್ಪಿಟ್ಲ್ಗೆಲ್ಲ ಫೋನ್ ಭಿಕ್ಷೆ ಬರ್ತಾ ಇದ್ದೇವೆ, ದಯವಿಟ್ಟು ಸರ್ ಯಾರೋ ಒಬ್ಬ ಒಬ್ಬರನ್ನ ಇವರು ಒಬ್ಬರ ಆಪರೇಷನ್ ಕಡೆ ದಯವಿಟ್ಟು ಹೆಲ್ಪ್ ಮಾಡಿ ಅಂತ. ನಿಮ್ಗೆ ಡೌಟ್ ಇದ್ರೆ ದೇವನಹಳ್ಳಿ ಆಕಾಶ್ ಹಾಸ್ಪಿಟ್ಲಿಗೆ ಹೋಗ್ರಿ, ಹೋಗ್ಬಿಟ್ಟು ಅಲ್ಲಿ ಚೇರ್ಮನ್ ಇದ್ದಾರೆ ಮುನ್ರಾಜ್ ಸರ್, ಚೇರ್ಮನ್ ಬಿಟ್ಬಿಡ್ರಿ, ಅಲ್ಲಿರೋ ಒಬ್ರು ಎಮ್ ಡಿ ಒಬ್ರು ನರ್ಸ್ಗಳಿಗೆ ಕೇಳಿ ಎಷ್ಟು ಕಷ್ಟಪಡ್ತೀವಿ, ಹೋಗ್ಬಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಸರ್ ಒಬ್ಬ ಒಬ್ರು ಇದ್ದಾರೆ ಸರ್ ಭಿಕ್ಷುಕರು, ದಯವಿಟ್ಟು ಆಪರೇಷನ್ ಮಾಡಿ ಸರ್ ಅಂತ ಕೇಳ್ಕೊಂತೀನಿ. ಒಬ್ಬ ಪುಣ್ಯಾತ್ಮ ಒಂದು ಅವರು ಬರೀ ಆಪರೇಷನ್ ಫ್ರೀ ಮಾಡ್ಕೊಡ್ತಾರೆ, ಮೆಡಿಕೇಶನ್ ಎಲ್ಲ ಕೈಯಿಂದ ಕಟ್ಟಬೇಕು ಬಿಡ್ರಿ, ಅಷ್ಟು ಮಾಡ್ತಾರಲ್ಲ. ಇದುವರೆಗೂ ನನ್ಗೆ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಐವತ್ತು ಅರವತ್ತರ ಮೇಲೆ ಆಪರೇಷನ್ ಅವರೇ ಮಾಡ್ಕೊಟ್ಟವ್ರು ನನಗೆ.
ಹ್ಮ್
ನಮ್ಮ ಬಾಳ್ ಯಾರಿಗೆ ಹೇಳೋಣ ಹೇಳ್ರಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಚಾಲೆಂಜ್ ತಗೊಂತೀರಾ ಮಾಡಿ ತೋರಿಸ್ರಿ, ಇಲ್ವಾ ಸುಮ್ಮನೆ ಇದ್ಬಿಡಿ. ಇಲ್ಲೂ ಅದೂ ಆಗಲ್ವಾ, ನನ್ನ ಹತ್ರ ಒಂದು ಹತ್ತು ಹದಿನೈದು ಜನ ಒಂದು ಕೆಲಸ ಮಾಡ್ರಿ, ಹತ್ತನೇ ಜನ ಒಂದು ಡಯಾಲಿಸಿಸ್ ಪೇಷಂಟ್ ಇರ್ತಾರೆ, ಡಯಾಲಿಸಿಸ್ ಅವ್ರನ್ನ ಕೊಡ್ತೀನಿ ಕರ್ಕೊಂಡೋಗಿ ಸಾಕ್ರಿ. ಆಗಲ್ಲ ಬದ, ಸುಮ್ಮನೆ ಮಾತಾಡ್ತಾರೆ ಅಷ್ಟೇ. ಸುಮ್ಮನೆ ಯಾರು ಒಳ್ಳೆ ಕೆಲಸ ಮಾಡಿ ಸಪೋರ್ಟ್ ಮಾಡ್ರಿ. ಇವತ್ತು ಯಾರು ಮಾಡೋಕ್ಕಾಗದ ಕೆಲಸ ನಾವು ಮಾಡ್ತಾ ಇದೀವಿ. ಅವ್ರ ಕೆಲಸ ಹೆಂಗ್ ಗೊತ್ತಾ ಬದರ್, ಆಶ್ರಮ ಮಾಡೋರಿಗೆ ಒಂದು ಐವತ್ತು ವರ್ಷ ಆಗಿರ್ಬೇಕು, ಅರವತ್ತು ವರ್ಷ ಆಗಿರ್ಬೇಕು, ಒಂಥರ ಫುಲ್ ಡ್ರೆಸ್ ಹಾಕೊಂಡ್ಬಿಡ್ಬೇಕು, ಪಂಚೆ ಹಾಕೊಂಡ್ಬಿಡ್ಬೇಕು, ಇಲ್ಲ ಫಾದರ್ ಡ್ರೆಸ್ ಹಾಕೊಂಡ್ಬಿಡ್ಬೇಕು, ಇಲ್ಲ ಜುಬ್ಬ ಹಾಕೊಂಡ್ಬಿಡ್ಬೇಕು, ಓಂ ಶಾಂತಿ ಅನ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರ ಆಶ್ರಮ ಓ ಅಂತಾರೆ. ನಾವು ವಯಸ್ಸು ಹುಡುಗರು ಮಾಡ್ತೀವಲ್ಲ, ನನ್ನ ಮಗ ಇವನು ಬಂದಿದ್ದೆಲ್ಲ ಫಂಡ್ ಎಲ್ಲ ಪಾರ್ಟಿ ಮಾಡ್ಬಿಡ್ತಾನೆ, ಖರ್ಚು ಮಾಡ್ತಾನೆ. What non sense. ಯಾರು ಕೊಟ್ಟಾರ ಗುರು ದುಡ್ಡು?
ಹ್ಮ್
ಯಾರೋ ಒಬ್ರು ಅವಾಗ ಐನೂರು ರೂಪಾಯಿನೋ ನೂರು ರೂಪಾಯಿನೋ ಒಂದು ರೂಪಾಯಿನೋ ಹತ್ತು ರೂಪಾಯಿನೋ
ಹ್ಮ್
ಐವತ್ತು ರೂಪಾಯಿನೋ ಹಾಕ್ತಾರೆ ಬ್ರದರ್. ದಿನ ಯಾರು ಹಾಕ್ತಾರೆ ಬ್ರದರ್ ನಮಗೆ?
ಹೌದು.
ನಾವು ಅನ್ಕೊಂತೀವಿ ಅಷ್ಟೇ ಬ್ರದರ್.
ಹ್ಮ್
ಯಾರಿಗೂ ಯಾರಿಗೂ ಅಷ್ಟು ಪೇಷನ್ಸ್ ಇಲ್ಲ ಇವಾಗ.
ಹೌದು.
ಇವಾಗೆಲ್ಲ ಒಂದು ವಿಡಿಯೋನ ಹಿಂಗೆ ಸ್ಕ್ರೋಲ್ ಮಾಡೋಕ್ಕೆ ಟೈಮ್ ಇಲ್ಲ, ಒಂದು ನಿಮಿಷ ನೋಡಲ್ಲ, ಬರೀ ತರ್ಟಿ ಸೆಕೆಂಡ್ ಟ್ವೆಂಟಿ ಸೆಕೆಂಡ್ ನೋಡ್ತಾರೆ.
ಹ್ಮ್
ನಾವು ಹೆಲ್ಪ್ ಮಾಡು ಅಂದರೆ ಹಿಂಗೆ ತಗೊಂಡು ಫೋನ್ಪೇಗೆ ಹೋಗಿ ನಂಬರ್ ಹಿಂಗೆ ಟೈಪ್ ಮಾಡಿ ಆ ಪೇಷನ್ಸ್ ಯಾರಿಗೂ ಇಲ್ಲ ಬ್ರದರ್, ಅಂತೀವಷ್ಟೇ
ಪೇಷನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಸ್ಸಿರೋದಿಲ್ಲ.
ಬ್ರದರ್. ಜನ ಮನ್ಸಿದೆ.
ಹ್ಮ್
ಇವತ್ತು ಹೇಳಿದ್ನಲ್ಲ, ಆಶ್ರಮ ನಡೀತಿರೋದು ಜನಗಳಿಂದ ಇಲ್ಲ ಅಂತ ನಾನು ಹೇಳ್ತಿರೋದಲ್ಲ. ಬಟ್ಟು ಹೆಂಗಿದೆ ಜನ ಮಾತಾಡೋದಂದ್ರೆ, ಪ್ರಶಾಂತ್ ಝೀರೋ, ಅವನು ಭಿಕ್ಷು ದುಡ್ಡು ತಿಂತವನೆ, ಜನಗಳು ಮೆರಿತವನೆ.
ಹ್ಮ್ ಹ್ಮ್ ಹ್ಮ್
ಯಾರು ಬ್ರದರ್ ಜನಗಳು? ಜನಗಳು ಬಂದು ಬಂದು ಅಕ್ಕಿ ಹೆಲ್ಪ್ ಮಾಡಿದ್ದಾರೆ, ರೇಷನ್ ಹೆಲ್ಪ್ ಮಾಡಿದ್ದಾರೆ, ಊಟ ಹಾಕ್ಸಿದಾರೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಬ್ರದರ್ ಯಾವಾಗ ಹೊಡೆದ ನೀವು ಆಯ್ತು ಬ್ರದರ್, ನೀವೇ ನಮ್ಮ ಆಶ್ರಮಕ್ಕೆ ಒನ್ ಟೈಮಲ್ಲಿ ಫೋನ್ಪೇ ಮಾಡಿರ್ತೀರ ಅನ್ಕೊ, ನೂರು ರೂಪಾಯಿ ಹಾಕಿರ್ತೀರ, ನೂರು ರೂಪಾಯಿ ಎಷ್ಟು ದಿನ ಬರುತ್ತೆ?
ಒಂದಿನ ಕೂಡ ಬರಲ್ಲಲ್ಲ, ನೂರು ರೂಪಾಯಲ್ಲಿ ಏನ್ ಬರ್ತದೆ?
ಏನು ಬರುತ್ತೆ ಹೇಳ್ರಿ ಅಲ್ಲ ಬ್ರದರ್, ಅದನ್ನೇ ಹೇಳ್ತಿರೋದು.
ಹ್ಮ್ ಹ್ಮ್
ಹೆಲ್ಪ್ ಮಾಡಿದಾರೆ ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್ ರೆಗ್ಯುಲರ್ ಆಗಿ ಯಾರು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈಗ ನೀವು ದಿನ ನೂರು ರೂಪಾಯಿ ಹಾಕಿದ್ರೆ ಯಾ ಮಾಡಲ್ಲ, ದಿನ ಯಾರು ಮಾಡಲ್ಲ ಬ್ರದರ್.
ಹ್ಮ್
ಯಾವಾಗ ಒಂದು ಹಾಕಿರ್ತಾರೆ ಅವ್ರು ನಾನು ಹಾಕಿದೆ ಅಂತಾರೆ.
ಹ್ಮ್ ಹ್ಮ್
ಬಟ್ ನಾನು ಹೇಳೋದೇನಂದ್ರೆ, ಇವಾಗ ನೀವು ದಿನ ಮಾಡೋದು ನಾನೇ ತಾನೇ, ಎಷ್ಟು ಕಷ್ಟ ಇದೆ ಬ್ರದರ್.
ಹ್ಮ್ ಹೌದು.
ನಾವು ಅಂತೀವಿ ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಇದು ಮಾಡೋದು ಮಾಡ್ಬಿಟ್ಟು ಯಪ್ಪ ಯಾಕಾರ ಮಾಡ್ಬಿಟ್ಟು ಗುರು ಹೆಂಗೆ ಅಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಅದರಲ್ಲೂ ಹಿಂಗೆ ಲೋಪರ್ ಸರಿ ಇಲ್ಲ, ಕಳ್ಳ ಕೋಟಿ ಮಾಡಿ ದುಡ್ಡು ಮಾಡ್ತಾನೆ. ಬ್ರದರ್ ನನಗೆ ಇನ್ನೂ ಸ್ವಂತ ಮನೆ ಮಾಡ್ಕೊಂಡಿಲ್ಲ.
ಹ್ಮ್
ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಯಾವ್ದು ಗುರು ಇದು ಕತೆ? ಓ ಅಪ್ಪ, ಯಾರು ಯಾರೋ ಯಾರೋ ಒಂದು ಯಾರೋ ಫ್ರೆಂಡ್ಸ್ ಬಂದಿರ್ತಾರೆ ಫಂಕ್ಷನಿಗೆ, ನನಗೆ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ, ಬನ್ನಿ ಬ್ರದರ್ ಹೋಗೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಕಾರಲ್ಲಿ ಹೋಗಿರ್ತೀನಿ, ಪ್ರಶಾಂತ್ ಚಕ್ರವರ್ತಿ ಐಷಾರಾಮಿ ಕಾರಲ್ಲಿ ಆಗಮನ ಅಂತ ನನ್ನ ಫ್ರೆಂಡ್ ಕಾರಲ್ಲಿ ಹೋಗಿರ್ತೀನಿ.
ಹ್ಮ್
ಯಾವ ಥರ ಮಾಡ್ತಾರೆ ಅಂದರೆ ನನಗೆ ಹೆಂಗಂದ್ರೆ, ಯಪ್ಪ ದೇವ್ರೆ ಹೆಂಗ ಹಂಗಾರೆ ಈಗ ಹೆಂಗೆ ಮಾಡಬೇಕು ಅಂದರೆ, ನಾ ಎಲ್ಲ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಒಂದು ಒಂದು ಚಡ್ಡಿ ಬನಿಯನ್ ಹಾಕ್ಕೊಂಡು, ಒಂದು ಪಡಪಡಿ ಚಡ್ಡಿ ಹಾಕ್ಕೊಂಡು, ಒಂದು ಚಾವೆ ಸ್ಲಿಪ್ಪರ್ ಹಾಕ್ಕೊಂಡು, ಫಂಕ್ಷನ್ ಒಳಗೆ ಬ್ಯಾಗ್ ಹಾಕ್ಕೊಂಡು ನಡ್ಕೊಂಡು ಹೋಗ್ಬೇಕಷ್ಟೇ. ಆವಾಗ ನೋಡಿ, ಓ ಏನ್ ಗುರು ಸಿಂಪಲ್ ಮನುಷ್ಯ ಅಂತ.
ಹ್ಮ್
ನನ್ನ ಅದಕ್ಕೆ ಹೇಳ್ತೀನಿ, ಅದಕ್ಕೆ ಹೇಳಿದ್ನಲ್ಲ, ನಾನು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ಲ, ಯಾರ ಬಗ್ಗೆನೂ ಟೆನ್ಷನ್ ಇಲ್ಲ.
ಹ್ಮ್
ಆಯ್ತಪ್ಪ, ನಾನು ಕೋಟಿ ಮಾಡಿದ್ದೀನಿ, ನೀವು ಕೋಟಿ ಮಾಡ್ರಪ್ಪ, ಬರ್ರಯ್ಯ ಇಳೀರಿ ಫೀಲ್ಡ್ಗೆ, ಕೋಟಿ ಮಾಡ್ರೋ, ನಿಜವಾಗ್ಲೂ ಆಶೀರ್ವಾದ ಮಾಡ್ರಿ, ನಿಜವಾಗ್ಲೂ ನೂರು ಕೋಟಿ ಮಾಡ್ಬೋದು. ಹೇಳ್ತೀನಲ್ಲ, ನೂರು ಕೋಟಿ ನೀವು ಮಾಡ್ರಿ, ನೀವು ಸುಖವಾಗಿರಿ, ನೀವು ಸಂತೋಷವಾಗಿರಿ, ನೀವು ಸಾವಿರ ಜನ ಸಾಕಿ, ಬನ್ನಿ ಇಳೀರಿ ಫೀಲ್ಡಿಗೆ. ನಿಜವಾಗ್ಲೂ ನಾನು ಬೇಡ್ಕೊತಾ ಇದ್ದೀನಿ, ನೀವಾದ್ರೂ ಫೀಲ್ಡಿಗೆ ಬಂದರೆ ಇನ್ನೊಂದು ಸಾವಿರ ಜನಕ್ಕೆ ಆಶ್ರಯ ಸಿಗುತ್ತೆ, ಅದ್ರಲ್ಲಿ ನಿಮ್ಗೆ ಕೋಟಿ ಸಿಗುತ್ತೆ, ಅದು ನಿಮ್ಮ ಹೆಂಡತಿಗೆಲ್ಲ ಕೋಟಿ ಸಿಗುತ್ತೆ, ನಿಮ್ಮ ಮಕ್ಕಳಿಗೆಲ್ಲ ಕೋಟಿ ಕೊಡ್ಬೋದು. ಹೆಂಗಿದೆ ಪ್ಲಾನು? ನಾಳೆಯಿಂದನೇ ಮಾಡಿ
ಪ್ರಶಾಂತ್ ಚಕ್ರವರ್ತಿ ಸರ್, ಇವತ್ತು ಕರ್ನಾಟಕದಾದ್ಯಂತ ನೀವು ಏನು ಅಂತ ಇಡೀ ಒಂದು ತಾಲೂಕುಗಳಿಂದ ಇರೋ ಡಿಸ್ಟಿಕ್ ಇಂದ ರಾಜ್ಯಕ್ಕೆ ಫೇಮಸ್ ಆಗಿದ್ದೀರಾ ತಮ್ಮ ಸಮಾಜ ಸೇವೆಯ ಮುಖಾಂತರ, ತಮ್ಮ ಆಶ್ರಮದ ಮುಖಾಂತರ, ತಾವು ಮಾಡುವಂತ ಒಳ್ಳೆ ಒಳ್ಳೆ ಕೆಲಸಗಳ ಮುಖಾಂತರ. ಅದೇ ರೀತಿ ಸಾಕಷ್ಟು ಅಭಿಮಾನಿಗಳನ್ನ ಇವು ಕರ್ನಾಟಕದಾದ್ಯಂತ ಹೊಂದಿದ್ದೀರಾ. ಅಂದ್ರೆ ಲಕ್ಷಾಂತರ ಜನ ಇದ್ದಾರೆ ಅಂದ್ಬಿಟ್ಟು ಒಂದು ಮಾಹಿತಿ ಇದೆ. ಸೊ ಇದ್ರ ಬಗ್ಗೆ ಏನ್ ಮಾತಾಡ್ತೀರಾ? ಅಂದ್ರೆ ನಿಮ್ ಫ್ಯಾನ್ಸ್ ಬಗ್ಗೆ ಏನ್ ಮಾತಾಡ್ತೀರಾ ಸರ್?
ಸರ್. ಅದೇನಂದರೆ ಅವ್ರ ನನ್ನ ಫ್ಯಾನ್ಸ್ಗಳು ಅಂತ ಹೇಳೋದಕ್ಕಿಂತ ನನ್ನ ಸಂಬಂಧಿಕರು, ನನ್ನ ಫ್ಯಾಮಿಲಿ ಮೆಂಬರ್ಸು, ನಮ್ಮ ಅಣ್ಣ ತಮ್ಮ, ನಮ್ಮ ಅಕ್ಕ ತಂಗಿ, ನಮ್ಮ ಅಪ್ಪ ಅಮ್ಮ, ಆ ಥರ ನನಗೆ ಭಾಳ.
ಹ್ಮ್
ಯಾಕಂದರೆ ಎಲ್ಲೋ ಇದು ಸಾಮಾನ್ಯ ವ್ಯಕ್ತಿನ ಈ ರೇಂಜಿಗೆ ತೊಗೊಂಡೋಗವ್ರೆ.
ಹ್ಮ್ ಹ್ಮ್
ಇವತ್ತು ನನಗೊಂದು ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ಅಂದರೆ ಅದು ಬರೀ ಸೇವೆ, ಬೇರೆ ಏನೂ ಅಲ್ಲ, ಯಾವ ಗಿಮಿಕ್ಕು ಅಲ್ಲ.
ಹ್ಮ್ ಹ್ಮ್
ಯಾವ ಗಿಮಿಕ್ ಮಾಡಿ, ಯಾವ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, ಅದು ಯಾವ ಗಿಮಿಕ್ಕಿಂದ ನಾನು ಮಾಡಿಲ್ಲ.
ಹ್ಮ್
ಬರೀ ಸೇವೆ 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 ಸೇವೆಯಿಂದನೇ ನನ್ನ ಸೇವೆನ ಮೆಚ್ಚಿ ಅಪ್ಪ ಅಮ್ಮನ ವ್ಯಾಲ್ಯೂ ಕೊಡೋರು ಈ ಒಂದು ನಮ್ಮ ಒಂದು ಸೇವೆಗೆ ಅಷ್ಟು ಫಾಲೋವರ್ಸ್ ಆಗಿದ್ದಾರೆ.
ಓಕೆ.
ಅವ್ರಿಗೆ ನಿಜವಾಗ್ಲೂ ಎಷ್ಟೋ ಖುಷಿ ಆಗುತ್ತೆ. ಎಷ್ಟೋ ಜನ ಬರ್ತಾರೆ, ಅಚ್ಚ ಹಾಸ್ಕೊಂಬರ್ತಾರೆ ನನ್ನ ಹೆಸರುಗಳ್ನ, ಆಟೋಗಳ ಮೇಲೆ ಫೋಟೋಗಳು ಹಾಕ್ಕೊಂಬರ್ತಾರೆ, ಇದೆಲ್ಲ ಅವಾರ್ಡ್ಗಳು ಕೊಡ್ತಾರೆ, ಹೆಸರುಗಳು ಕೊಡ್ತಾರೆ, ಏನೇನೋ ಕೊಡ್ತಾರೆ, ಫೋಟೋಗಳು ಕೊಡ್ತಾರೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆ ನನ್ನ ಬರ್ತಡೇ ಬರ್ತಡೇ ದಿನ ಒಂದು ಏಳುವರೆ ಎಂಟು ಸಾವಿರ ಜನ ಬರ್ತಾರೆ, ಒಂದು ಪಟಾಕಿ ಹೊಡಿತಾರೆ, ಹಾರ ಹಾಕ್ತಾರೆ, ಅವೆಲ್ಲ ಮಾಡ್ತಾರೆ ಬ್ರದರ್.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ನಿಜ ನಾವು ಅವ್ರಿಗೆ ಏನು ಕೊಟ್ಟಿದ್ದೀವಿ? ನಮ್ಗೇನೂ ಕೊಟ್ಟಿಲ್ಲ. ಬಟ್ ಅಷ್ಟು ಪ್ರೀತಿ ಕೊಡ್ತಾರಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಮ್ಮ ತಲೆ ಬಿಡ್ತಾರೆ ಬ್ರದರ್.
ಹ್ಮ್
ಯಾವುದೇ ಒಂದು ಇದಕ್ಕೆ ಹೋಗ್ತೀವಲ್ಲ, ಓ ಓ ಸಸ್ಯಾಹಾರಿ ಹೋಟೆಲ್ಗಳಿಗೆ, ವೆಜ್ ಹೋಟೆಲ್ಗೆ, ನಾನ್ ವೆಜ್ ಹೋಟೆಲ್ ಹೋದರೆ ಹೋಟೆಲ್ ಓನರ್ಗಳೆಲ್ಲ ನನ್ನ ಫ್ಯಾನ್ಸು.
ಹ್ಮ್ ಓಕೆ. ಹ್ಮ್ ಹ್ಮ್
ಸರ್ ನಮ್ಮ ಹೋಟ್ಲಿಗೆ ಬಂದು ನಮ್ಮ ಪುಣ್ಯ ಸರ್, ನಿಮ್ಗೆ ಏನು ಬೇಕು ತೊಗೊಳ್ಳಿ ಸರ್, ಕಾಸು ಮಾತ್ರ ಬೇಡ ಅಂತಾರೆ.
ಹ್ಮ್ ಹ್ಮ್ ಓಕೆ.
ಎಲ್ಲೇ ಹೋದ್ರು ಟೋಲ್ ಗೇಟಿಗೆ ಹೋದ್ರು, ಅಣ್ಣ ನೀವು ಹೋಗೋಣ, ಒಳ್ಳೆ ಕೆಲಸ ಮಾಡಿ ಹೋಗೋಣ ಅಂತ ಬಿಡ್ತಾರೆ.
ಹ್ಮ್ ಹ್ಮ್
ಟೋಲ್ ಗೇಟು ಪ್ರೀತಿ ವಿಶ್ವಾಸ, ಎಲ್ಲೇ ಹೋದ್ರು ಕಂಡುಹಿಡಿತಾರೆ, ಫೋಟೋ ಅಂತಾರೆ, ಸೆಲ್ಫಿ ಅಂತಾರೆ, ಅಣ್ಣ ಒಂದ್ಸಲ ನಿಮ್ಮನ್ನ ಶೇಖರಣೆ ಮಾಡ್ಲಾ ಅಂತಾರೆ, ಅಣ್ಣ ಒಂದ್ಸಲ ನಿಮ್ಮನ್ನ ಹಗ್ ಮಾಡ್ಲಣ ಅಂತಾರೆ, ಪಕ್ಕ ಬಂದು ಅಣ್ಣ ಒಂದ್ಸಲ ನೆಗಲ ಮೇಲೆ ಕೈ ಹಾಕೋಣ ಅಂತಾರೆ.
ಅಂತ ಆ ಒಂದು ಪ್ರೀತಿ ವಿಶ್ವಾಸ. ಹ್ಮ್ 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 ಓಕೆ.
ಹಿಂಗೆ ಹಾಕ್ತೀವಿ. ಎಷ್ಟು ಜನಕ್ಕೆ ಎಷ್ಟು ಜನ ನೀವು ಅನ್ನ ಹಾಕ್ತೀರಾ, ನಿಮಗೊಂದು ಅನ್ನ ಹಾಕೋ ಒಂದು ಭಾಗ್ಯ ಕೊಡೋಣ, ಈ ಥರ ಎಲ್ಲ ಮಾತಾಡ್ತಾರಲ್ಲ.
ಹ್ಮ್ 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 ಓಕೆ.
ಎಲ್ಲೋ ಒಂದು ಕಡೆ ಬ್ರದರ್ ಹೇಳಿದ್ನಲ್ಲ, ಈ ಜನ್ಮದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕತೆ ಅನ್ಸ್ಬಿಡುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಭಾಳ ಖುಷಿಯಾಗಿ ಇವತ್ತು ಹೇಳಿದ್ನಲ್ಲ, ಇವತ್ತು ಆ ಆ ಅಭಿಮಾನಿಗಳು, ಆ ಸ್ನೇಹಿತರು, ಆ ಫ್ಯಾಮಿಲೀಸಿಂದನೇ ನಾವಿವತ್ತು ಇಷ್ಟು ಚೆನ್ನಾಗಿರೋದು, ಇಷ್ಟೆಲ್ಲ ನಮಗೆ ಅವಾರ್ಡ್ ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಎಂತೆಂಥವ್ರೋ ಎಂತೆಂಥ ಎಂತೆಂಥ ಸಿನಿಮಾ ನಮ್ಮನ್ನ ಕರೆಸ್ಬಿಟ್ಟು ಎಂತೆಂಥ ಮಹಾನ್ ವ್ಯಕ್ತಿಗಳ ಪಕ್ಕ ನಮ್ಮನ್ನ ಕೂರಿಸ್ತಾರೆ.
ಹ್ಮ್ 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 ಹ್ಮ್
ಇದೆಲ್ಲ ಸಿಕ್ಕಿರೋದು ಆ ಒಂದು ಫ್ಯಾನ್ಸ್ ಕಡೆಯಿಂದ, ನಾವು ಸಾಕ್ತಿರೋ ಜನಗಳಿಂದ ಅಲ್ವಾ.
ಹ್ಮ್ ಹ್ಮ್
ಅದನ್ನು ಯಾವತ್ತೂ ಮರಿಬಾರ್ದು. ಇವತ್ತು ಹೇಳಿದ್ನಲ್ಲ ಬ್ರದರ್, ಕಷ್ಟ ಅಂದಾಗ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಫ್ಯಾನ್ಸ್ಗಳೇ.
ಹ್ಮ್ ಓಕೆ.
ಈಗ ಒಂದು ಎಲ್ಲಿಂದ ಮಾಡ್ತೀರಾ ನೀವು, ಒಬ್ಬನೇ ಎಲ್ಲಿ ಅಂತ ಮಾಡ್ತೀರಾ?
ಹ್ಮ್ ಹ್ಮ್
ಇವಾಗ ಹಾಲಿಲ್ಲ ಸ್ನೇಹಿತರೆ ಅಂದರೆ ಟಕ್ ಅಂತ ಬರ್ತಾರೆ, ಹಾಲು ತಗೊಂಡು ಇದು ತಗೊಂಡು ತಗೊಳ್ಳಿ ಸರ್ ಹೆಲ್ಪ್ ಮಾಡೋಕ್ಕೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವರಿಂದನೇ ಆಶ್ರಮ ನಡೀತಾ ಇರೋದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಯಾವತ್ತು ಅದು ಹೇಳಿದ್ರು ರಾಜಣ್ಣವ್ರು ಹೇಳಿದ್ದಾರೆ, ಅಭಿಮಾನಿಗಳೇ ನಮ್ಮನೆ ದೇವರು ಅಂತ.
ಹ್ಮ್ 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 ಹೌದು, ದೊಡ್ಡ ಮನೆ ಹುಡುಗ.
ಇನ್ನೊಂದು ಸಾಂಗಲ್ಲಿ ಅಪ್ಪುನೂ ಹೇಳಿದ್ದಾರೆ, ನಿಮ್ಗೆ ಗೊತ್ತಿದೆ ಗೊತ್ತಿಲ್ಲ, ನೀವೆಲ್ಲ ಕೂಡಿರುವ ಚಿಲ್ಲರೆಯನ್ನ ಹಣೆಗೆ ಮೆತ್ತಿಕೊಂಡ ಮಗ ನಾನು ಅಲ್ವಾ.
ಹ್ಮ್
ಇವತ್ತು ಇಡೀ ಇಂಡಸ್ಟ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು ಬ್ರದರ್, ಅಭಿಮಾನಿಗಳಿಂದನೇ ಜೀವನ ಮಾಡ್ತಿರೋದು.
ಹ್ಮ್
ಅಭಿಮಾನಿಗಳು ಥಿಯೇಟ್ರಿಗೆ ಬಂದು ನೂರು ರೂಪಾಯಿ ಕೊಡೋದು ಬಿಟ್ಬಿಟ್ರು ಅಂದರೆ ಯಾರು ಹೀರೋನೂ ಅಲ್ಲ, ಯಾವ ಹೀರೋಯಿನೂ ಇಲ್ಲ, ಎಲ್ಲ ಝೀರೋಗಳೇ.
ಹ್ಮ್ ಹ್ಮ್
ಇವತ್ತು ಅಷ್ಟೇ ನಮ್ಮ ಒಂದು ಸಪೋರ್ಟ್ ಇವತ್ತು ನಾನಂತಲ್ಲ ಬ್ರದರ್, ನಮ್ಮ ಆಶ್ರಮ ಅಂತಲ್ಲ, ಯಾವುದೇ ದೇವಸ್ಥಾನ ತಗೊಳ್ಳಿ, ಯಾವುದೇ ಚರ್ಚ್ ತಗೊಳ್ಳಿ, ಮಠಗಳು ತಗೊಳ್ಳಿ, ಎಲ್ಲ ದಾನಿಗಳಿಂದಲೇ ನಡೀತಾ ಇರೋದು.
ಹ್ಮ್ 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 ಹೌದು.
ಯಾರು ಸ್ವಂತ ಸಂಪಾದನೆ ಅಂತ ಅಂದ್ಬಿಟ್ಟು ಗಾರೆ ಕೆಲಸ ಮಾಡಿ ಯಾರು ಸಾಕ್ತಾ ಇಲ್ಲ, ಇವತ್ತು ದಾನಿಗಳಿಂದ ಮಾಡ್ತಾವ್ರೆ.
ಹ್ಮ್ ಹ್ಮ್
ಇವತ್ತು ಪ್ರಶಾಂತ್ ಚಕ್ರವರ್ತಿ ಆಶ್ರಮ ಜನ ಸಹಾಯ ಮಾಡ್ತಾನೆ ಕಾರಣ ಏನು? ಪ್ರಶಾಂತ್ ಚಕ್ರವರ್ತಿ ನಂಬಿಕೆ.
ಹ್ಮ್
ಇವನಿಗೆ ಕರೆಕ್ಟಾಗಿ ತಗೊಂಡೋಗಿ ಕೊಟ್ಟರೆ ರೇಷನ್ನ ಕರೆಕ್ಟಾಗಿ ಜನ ಕೊಡ್ತಾನೆ ನಂಬಿಕೆ. ಆ ನಂಬಿಕೆ ಗಳಿಸೋಕ್ಕೆ ನಾನು ತಗೊಂಡಿರೋದು ಎಂಟು ವರ್ಷ, ಒಂದಲ್ಲ ಎರಡಲ್ಲ, ಎರಡು ತಿಂಗಳು ಮೂರು ತಿಂಗಳು ಫೇಮಸ್ ಆಗಿಲ್ಲ ನಾನು, ಎಂಟು ವರ್ಷ ಟೈಮ್ ತೊಗೊಂಡು ಮಾಡಿರೋದು ಇವೆಲ್ಲ ಕೆಲಸಗಳು.
ಹ್ಮ್ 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 ಓಕೆ.
ಬಟ್ ನಾನು ಹೇಳ್ದೇನೆಂದ್ರೆ, ಇವತ್ತು ಕರ್ನಾಟಕದಲ್ಲಿ ಭಿಕ್ಷುಕರನ್ನ ನಿರಾಶ್ರಿತರನ್ನ ಫ್ರೀಯಾಗಿ ಸಾಕೋ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿ ಫಸ್ಟ್ ಕನ್ನಡಿಗ ನಾನು.
ಹ್ಮ್ ಹ್ಮ್
ಇವತ್ತು ನನ್ನಿಂದ ಒಂದು ನೂರ ಎಂಬತ್ತರ ಮೇಲೆ ಆಶ್ರಮ ಆಗಿದೆ.
ಹ್ಮ್
ಎಷ್ಟೋ ಆಶ್ರಮ, ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗಿದ್ದೀವಿ, ಎಷ್ಟೋ ಯೂತ್ಸಿಗೆ ಇನ್ಸ್ಪೈರ್ ಆಗಿದ್ದೀವಿ, ಎಷ್ಟೋ ಜನ ಫ್ಯಾನ್ಸ್ ಸೃಷ್ಟಿಯಾಗಿದ್ದಾರೆ ಅಂದರೆ ನಾವು ಮಾಡೋ ಒಳ್ಳೆ ಕೆಲಸ ಅಷ್ಟೇ ಬ್ರದರ್.
ಓಕೆ. ಹ್ಮ್ ಹ್ಮ್
ಇವತ್ತು ನೋಡಿ, ಇವತ್ತು ನೀವು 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 ಅನ್ಕೊಂಡಿರ್ಬೋದು ನಾನು ನನ್ನ ಹತ್ರ ಫಾಲೋವರ್ಸ್ ಎಲ್ಲ ಬಂದ್ಬಿಟ್ಟು ಯಾರ್ಯಾರೋ ಬೇರೆ ಬೇರೆ ಫಾಲೋವರ್ಸ್. ಇವತ್ತು ನನ್ನ ಫಾಲೋವರ್ಸ್ ಇರೋದೆಲ್ಲ ಜಿನಿಯನ್ ಫಾಲೋವರ್ಸ್ಗಳು, ಅಂದರೆ ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಿರೋರು ಮಾತ್ರ.
ಓಕೆ. ಹ್ಮ್
ಇವತ್ತು ನೀವು ಹೇಳಿದ್ರಿ ನನ್ನ ಫ್ಯಾನ್ಸ್ಗಳು ಅಂತಾರೋ, ನನ್ನ ಫ್ಯಾನ್ಸ್ಗಳಲ್ಲ, ಅಪ್ಪ ಅಮ್ಮ ವ್ಯಾಲ್ಯೂ ಗೊತ್ತಿರೋರು ಅಂದರೆ ಅವ್ರಂಗೆ ಅಣ್ಣ ಆಗಿರ್ಬೇಕು, ಇಲ್ಲ ತಮ್ಮ ಆಗಿರ್ಬೇಕು, ತಂಗಿ ಆಗಿರ್ಬೇಕು, ಅಕ್ಕ ಆಗಿರ್ಬೇಕು, ಇಲ್ಲ ಸ್ನೇಹಿತರಾಗಿರ್ಬೇಕು, ಇಲ್ಲ ಅಂದರೆ ಅಪ್ಪ ಅಮ್ಮ ಆಗಿರ್ಬೇಕು, ಇಲ್ಲ ಅಜ್ಜ ಅಜ್ಜಿ ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ನನ್ಗೆ ಜಾಸ್ತಿ ಫ್ಯಾನ್ಸ್ ಫಾಲೋ ಫ್ಯಾನ್ಸ್ ಫಾಲೋವರ್ಸ್ ಅಂದರೆ ಅಜ್ಜ ಅಜ್ಜಿ, aunty uncles, college students ಇವರು.
ಹ್ಮ್ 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 okay.
ಬಟ್ ನನ್ನೆಲ್ಲ ಒಂದು ಸ್ನೇಹಿತರಿಗೂ, ಬಂಧು ಬಳಗಕ್ಕೂ, ಅಭಿಮಾನಿಗಳಿಗೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಪಾದಗಳ ಧೂಳಿಗೆ ಸಮ ನಾವೆಲ್ಲ. ನೀವಿಲ್ಲ ನಾವು ಏನೂ ಅಲ್ಲ. ನಾವು ಹೇಳೋದಿಷ್ಟೇ, ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಯಾವಾಗ ನಮ್ಮಲ್ಲಿ ಹೀಗೆ ಇರಲಿ. ಇನ್ನೂ ಇದು ಇದು ಇದೇ ಥರ ಸಪೋರ್ಟ್ ಮಾಡಿದ್ರೆ ಇನ್ನೂ ಸಾವಿರಾರು ಜನಕ್ಕೆ ಸಾಕೋ ಒಂದು ಶಕ್ತಿ ಸಿಗುತ್ತೆ, ಒಂದು ಸಪೋರ್ಟ್ ಸಿಗುತ್ತೆ. ಇನ್ನೂ ನಿಮ್ಮ ಮುಂದೆನೇ ಇವಾಗಲೇ ಸಾವಿರಾರು ಜನ ಸಾಕಿದ್ದೀವಿ, ಇನ್ನೂ ಸಾವಿರಾರು ಜನ ಲಕ್ಷಾಂತರ ಜನ ಸಾಕೋಣ. ನಮ್ಮ ಆಯಸ್ಸು ಇರೋ ತನಕ ನಾನು ಇಡೀ ಜೀವನನೇ ಇದಕ್ಕೋಸ್ಕರ ಮುಡಿಪಾಗಿ ಇಟ್ಟಿದ್ದೀನಿ. ಇನ್ನೊಂದು ಎರಡು ಜನ್ಮ ದಯವಿಟ್ಟು ದೇವರನ್ನ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊತೀನಿ. ಇನ್ನೂ ಎರಡು ಜನ್ಮ ಸಿಕ್ಕರೂ ನಾನು ಇದೇ ಕೆಲಸನೇ ಮಾಡೋದು. ಈ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸ ನಂಗೆ ಗೊತ್ತಿಲ್ಲ. ಏನೋ ಅಂದರೆ ರಾಜಕೀಯ ಅಂತ ಅದಕ್ಕೆ ಸಹವಾಸ ನಂಗೆ ಬೇಕಾಗಿಲ್ಲ.
ಸರ್, ತುಂಬ thanks sir. ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನಮಗೆ ಇಂಟರ್ವ್ಯೂಗೆ ಒಂದು ಡೇಟ್ ಕೊಟ್ಟು ಸಮಯ ಕೊಟ್ಟಿದ್ದೀರಾ. ತುಂಬ ವಿಚಾರಗಳು ನೀವು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ಅದೇ ರೀತಿ ತಾವು ಮಾಡ್ತಾರಂಥ ಒಳ್ಳೆ ಕೆಲಸಗಳು ತುಂಬ ಜನಕ್ಕೆ ಮಾದರಿ ನೀಡ್ತಾ ಇದೆ. ಇದು ತುಂಬ ಜನಕ್ಕೆ ರೀಚ್ ಆಗಬೇಕು, ತುಂಬ ಜನ ಇನ್ಸ್ಪಿರೇಷನ್ ತಗೋಬೇಕು. ತಾವು ಮಾಡೋ ಒಳ್ಳೆ ಕೆಲಸಗಳಿಂದ ಜನ ನಿಮ್ಗೆ ಪ್ರಶಂಸೆ ಕೊಡಬೇಕು. ಅದೇ ರೀತಿ ನಿಮ್ಮ ಒಂದು ಕೆಲಸ ಕಾರ್ಯಗಳು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ನಾನು ಆಶಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ sir.
Thank you so much. ಸಾಮಾನ್ಯ ಸೇವೆಯನ್ನು ಪಾಪ ನಿಮ್ಮ ಒಂದು ಅಮೂಲ್ಯವಾದ ಸಮಯ ನಮಗೆ ಕೊಟ್ಟು ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಬೆಳಗ್ಗೆಯಿಂದ ಸಾಯಂಕಾಲ ಯಾವಾಗ ಇಲ್ಲಿ ತನಕ ನಿಮ್ಮ ಒಂದು ಸಮಯನ ಕೊಟ್ಟು ನಮ್ಮ ಒಂದು ಸೇವೆನ ಜನಕ್ಕೆ ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮ ಸ್ವಾರಸ್ಯ ನ್ಯೂಸ್ ಚಾನಲ್ಗೆ ನನ್ನ ಕಡೆಯಿಂದ, ನಮ್ಮ ಆಶ್ರಮ ವತಿಯಿಂದ ಎಲ್ಲರಿಗೂ ಎಲ್ಲರ ಕಡೆಯಿಂದ ಒಳ್ಳೆಯದಾಗಲಿ. ಹಾಗೆ ಸ್ವಾರಸ್ಯ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಭಾಳ ಖುಷಿಯಾಯಿತು, ಯಾಕಂದರೆ ಸಾಕಷ್ಟು ವಿಷಯಗಳು ಈ ಒಂದು ನ್ಯೂಸ್ ಚಾನಲ್ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಎಷ್ಟೋ ಕಡೆ ಜನಕ್ಕೆ ಗೊತ್ತಿಲ್ಲದ ವಿಷಯಗಳನ್ನ ಈ ಒಂದು ಸ್ವಾರಸ್ಯ ಚಾನಲ್ ಮುಖಾಂತರ ಎಲ್ಲರಿಗೂ ತೋರಿಸೋ ಪ್ರಯತ್ನ ಮಾಡ್ತಿದ್ದೀರಾ. ಈ ನಿಮ್ಮ ಒಂದು ಸಾಧನೆಗೆ, ನಿಮ್ಮ ಒಂದು ಆ ಒಂದು ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮತ್ತೊಮ್ಮೆ ಸ್ವಾರಸ್ಯ ನ್ಯೂಸ್ ಚಾನಲ್ಗೆ ಒಳ್ಳೆಯದಾಗಲಿ. ತುಂಬ thank you so much sir, ನಮ್ಮ ನಮ್ಮ ಒಂದು ಇಂಟರ್ವ್ಯೂ ಮಾಡಿದ್ದಕ್ಕೆ. ಆ ದೇವರು ನಿಮ್ಮೆಲ್ಲರಿಗೂ ಒಳ್ಳೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಜೈ ಸ್ವಾರಸ್ಯ ಚಾನಲ್. ಧನ್ಯವಾದ.
ವೀಕ್ಷಕರೇ, ಪ್ರಶಾಂತ್ ಚಕ್ರವರ್ತಿ ಸರ್ ಒಂದು ಆಶ್ರಮಕ್ಕೆ ತಾವೇನಾದ್ರೂ ಸಹಕಾರ ನೀಡಬೇಕು ಅಂತಂದ್ರೆ ಒಂದು ದನದ ರೂಪದಲ್ಲಿರ್ಬೋದು ಅಥವಾ ಏನಾದ್ರು ವಸ್ತುಗಳು ಅಥವಾ ದಿನಸಿ ಏನಾದ್ರು ಸಹಾಯ ಮಾಡ್ಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಅವರ ಡೀಟೇಲ್ಸ್ ಹಾಕ್ತೀನಿ ಮತ್ತೆ ಅವ್ರ ಫೋನ್ ಪೇ ನಂಬರ್ ಎಲ್ಲ ಹಾಕ್ತೀನಿ. ಆ ನಂಬರ್ಗೆ ನೀವು ಸಹಕಾರ ಕೊಡ್ಬೋದು. ಜೊತೆಗೆ ಇನ್ನೇನಾದ್ರೂ ನೀವು ಬರ್ತ್ಡೇ ಆಚರಿಸ್ಕೋಬೇಕಾದ್ರೆ ಅಥವಾ ಇನ್ನೊಂದೇನಾದ್ರೂ ಕಾರ್ಯಕ್ರಮ ಮಾಡ್ಬೇಕಾದ್ರೆ ದಯವಿಟ್ಟು ಇಲ್ಲಿ ಬಂದು ಆಚರಿಸಿ. ಇನ್ ಎನಿ ಕಾಸ್ಟ್ ನೀವೇನಾದ್ರೂ ಇಲ್ಲಿಂದ ಬರ್ಬೇಕು ಅಥವಾ ಇನ್ನೇನಾದ್ರೂ ಎನ್ಕ್ವೈರಿಸ್ಬೇಕಂತಂದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ಡೈರೆಕ್ಟ್ ಸರ್ದು ಕಾಂಟ್ಯಾಕ್ಟ್ ಮಾಡಿ. ಒಟ್ಟಿನಲ್ಲಿ ಒಂದು ಸಮಾಜಕ್ಕೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ ಪ್ರಶಾಂತ್ ಚಕ್ರವರ್ತಿ ಸರ್. ಅದಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.